ರೆಡಿ.
Guys, ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ನಮ್ಗೆ ಗೊತ್ತಿಲ್ಲ. ರೆಂಟಿಗೆ ಗಾಡಿ ತಗೊಂಡಿದ್ದೀವಿ. So let's go guys. ನಮ್ಮ ಅಷ್ಟಿನ್ ನೋಡಿ, ಫೆಸಿಲಿಟಿ ಕೊಡ್ರಿ ಇದು ನೋಡ್ರಿ, ಗಾಡಿ ಫುಲ್ ಮಿಂಚಿಂಗ್ ಮಿಂಚಿಂಗ್. ಸೊ ನಾವೆಲ್ಲರೂ ಹೋಗ್ತಾ ಇದ್ದೀವಿ. So let's go guys.
ನನ್ನ ಹತ್ರ ಯಾಕೋ ಕೊಡ್ತಾ ಇದ್ಯಾ? ಅವನಿಗೆ ಕೊಡು. ಏಯ್, location ನೋಡ್ರು, ಮ್ಯಾಪ್ ನೋಡ್ರು, ಯಾರಾದ್ರೂ ಒಬ್ರು. ಪೆಟ್ರೋಲ್ ಬಂಕ್ ಎಲ್ಲೈತೆ ಅಂತ ನೋಡಲ್ಲ.
ಏಲೋ ಪುಲ್ಲೇಲೋ
ಏ, ರೋಡ್ ಗೊತ್ತಿಲ್ಲ ಏನಿಲ್ಲ, ಎಲ್ಲಿ ಹೋಗ್ತಾ ಇದ್ಯಾ?
ಯಾವನಿಗೆ ಗೊತ್ತು ಎಲ್ಲೋಗೋದು ಅಂತ. ಗಾಯ್ಸ್, this is what psych ಆಗೈತೆ ಪ್ಲೇಸ್ ನೋಡಿ ಹೆಂಗೆ. ಇಲ್ಲಿ ನೋಡಿ, ಈ ರೋಡ್ ನೋಡಿ, ಈ ರೋಡ್ ನೋಡಿ, ಈ ರೋಡ್ ನೋಡಿ, ಯಾರು ಇಲ್ಲ. ಈ ತರ ಇದು ಇದು ಪೀಸ್ ಅಂದ್ರೆ ಬೆಂಗಳೂರು ಟ್ರಾಫಿಕ್ ಅಲ್ಲಿ ಅವ್ರ ಅಜ್ಜಿನ ಬಡಿಯ. ತುಮಕೂರು ಹಂಗೆ ಆಗ್ತೈತೆ
ಏನ್ ಇವನೇನ್ ಬ್ಯಾಂಗ್ಳೂರಲ್ಲೇ ಇರಂಗ್ ಮಾತಾಡ್ತಿದ್ದೆ, ಇರೋದ್ ನಾವು ನಮಗ್ ಗೊತ್ತು.
ಗುರು, ತುಮಕೂರಿಗೆ ಹಂಗೆ ಆಗ್ತೈತೆ. ಏನ್ ಮಾಡಣ, ನಾನ್ ತುಮಕೂರ್ದವನಲ್ವಾ?
ಏನ್ ಆಗ್ತಾ ಇಲ್ಲ ಬಾ, ಇನ್ನೂ ಒಂದ್ ಹತ್ತು ವರ್ಷ ಆಗುತ್ತೆ ತುಮಕೂರ್ ಹಂಗ ಆಗಕ್ಕೆ.
ಇನ್ ಎರಡ್ ವರ್ಷದಲ್ಲಿ ನೋಡು ತುಮಕೂರು ಹೆಂಗಾಗಿರುತ್ತೆ ಅಂತ.
ಆಯ್ತಾಯ್ತು.
Come on guys, let's go.
A few moments later.
ಏ, ಸ್ಟ್ರೈಟ್ ಒಂದೇ ರೋಡ್ ಅಲ್ವೇನಾ? ಆ ಸ್ಟ್ರೈಟ್ ಒಂದೇ ರೋಡ್. ಹಾ ಲೇ, ನಾಲ್ಕು ಕಣ್ಣು ಮಣ್ಣೈತೆ. ಮ್ಯಾಪ್ ಅಲ್ಲಿ ಇರೋದ್ ನೋಡಿ ಯಾವ್ದು ಅಂತ.
ಹ್ಞೂ, ಅದೇನೆ.
ಹಾ, ಹಾಕ್ಸ್ಕೊಳ್ಳೋಣ ನಡಿ.
ರೋಡ್ ಐತೆ ಅಂತ. ನೀನ್ಯಾಕೆ?
ಅವನ್ ಜೊತೆ ಸೇರಿ ಸೇರಿ ನನ್ಗೂ ಅದೇ ಅಭ್ಯಾಸ ಆಗ್ಬಿಟ್ಟೈತೆ.
ಪೆಟ್ರೋಲ್ ಬಂಕ್ ಅಲ್ಲಿ ಕ್ಯಾಮ್ರಾ ಫೋನ್ ಯೂಸ್ ಮಾಡಂಗಿಲ್ಲ ಅಂತಾರೆ. ಫೋನ್ ಪೇ ಮತ್ತೆ ಹೆಂಗ್ ಮಾಡ್ತಾರೆ? ಆನ್ಲೈನ್ ಪೇಮೆಂಟ್ ಎಲ್ಲ ಹೆಂಗ್ ಮಾಡ್ತಾರೆ?
ಕರೆಕ್ಟ್ ಅಲ್ವಾ?
ಪೆಟ್ರೋಲ್ ಅಣ್ಣ ಇನ್ನೂರಕ್ಕೆ.
ಅದಿಂಗೆ ಕರೆಕ್ಟ್.
ಇನ್ನೂರು.
ಹಾ, ಎಲ್ಲ ಓಪನ್ ಮಾಡೋದಿದು ಇರೋಣ ಎಲ್ಲು.
ಇದೆಲ್ಲ ಯಾಕೋ ಗಾಡಿ ಓಡ್ಕೊಂಡ್ ಬರ್ತೀಯ?
ಹಾ ಹಾ, ಅದಕ್ಕೆ ಇನ್ನೂರು.
ಇನ್ನೂರು.
ಕ್ಯಾಶಿಯರ್, ನಮ್ ಕ್ಯಾಶಿಯರ್ ಕ್ಯಾಶ್ ಕೊಟ್ಬಿಡ್ತಾರೆ. ಕ್ಯಾಶ್ ಕೊಟ್ರ ಕ್ಯಾಶಿಯರ್? ಬನ್ನಿ ಹೋಗೋಣ.
ನಿಮ್ಗೇನು ಪೆಟ್ರೋಲ್ ಹಾಕಿಸ್ಕೊಂಡ್ರಿ ಓಡಿಸ್ಕೊಳಕ್ಕೆ ಹಿಂಗ್ ಮಾಡ್ತೀವಿ.
ನಂದೇನಿಲ್ಲ, ಆರಾಮ್ಸೆ ಹೋಯ್ತಾ ಇರೋದು.
ಯಾಕೋ
ಗೊತ್ತು ಗೊತ್ತು ಅಂತಾನೆ ಕರ್ಕೊಂಡು ಹೋದ್ ನಮ್ಮನ್ನೆಲ್ಲ.
ಹೋಗೋ ಬೇಗ. ಯಾಕೋ ಮಸ್ಜಿದ್ ಮಲ್ಪೆ. ಓ ದುಮ್ಮ ಚಲ್ಲೆ ದುಮ್ಮ ಚಲ್ಲೆ.
ಏ ಶೈಟ ಹಿಂಗ ಈ ಲೆಫ್ಟಾ?
ಯಾಕೋ
ಅವ್ನ್ ಯಾವ ಬೀಚ್ ಬೀಚ್ ಸ್ಮೆಲ್ ಬರ್ತೈತೆ, ಸ್ಮೆಲ್ ಎಲ್ಲ ಹೇಳ್ತಾರದು.
ಬೀಚ್ ಸ್ಮೆಲ್ ಬರ್ತಿಲ್ವಾ ನಿಂಗೆ?
ಪೆರ್ವಾಡ್ ವಾಸನೆ. ಅದ್ಯಾವ್ದೋ
ಏ ನಾನು ಆಟ ಆಡೋದೆಲ್ಲ ಬೀಚ್ ನೋಡಿದ್ದೆ ಕಣೋ.
ಆಟ ಆಡೋಡು ಆಟ ಆಡೋಡು ಅಲ್ಲ.
ಏ ನಾ
ಯಾವ ಕಡೆ ಇರೋದು? ಆ
ನನ್ ಹಾಕೊಟ್ಟಿ ಬೇರೆ ಪೆಟ್ರೋಲ್ ಬಂಕು ಅಲ್ಲಿ ಮುಂದೆ ಒಂದ್ ದಾರಿ.
ರಿಟರ್ನ್ ನೋಡಿಯ? ಏಯ್ ನಿನ್ ಮ್ಯಾಪ್ ಇಲ್ಲ, ಸ್ಟ್ರೈಟ್ ಒಂದೇ ರೋಡ್ ಈ ಕಡೆ ನೋಡಿ.
ಯಾವ ಕಡೆ ಹೋಗ್ಬೇಕು? ತಿರ್ಗಾ ಸುತ್ತಾಕೊಂಡು ಹೋಗ್ಬೇಕಾ? ಮತ್ತೆ ಆ ಕಡೆನಾ? ವಾಸನೆ ಈ ಕಡೆ ಬರ್ತೈತೆ.
ರಿಟರ್ನ್ ಹೋಗ್ಬೇಕು ನಾವು.
ಕರೆಕ್ಟಾ?
ಯಾಕಡೆ?
ಲೇ ಅಲ್ಲ ತುಲ್ಲ ಸ್ಟ್ರೈಟಾ?
ಹಾ, ಎಲ್ಲ ಹೋಗ್ತವ್ರೆ ಬಾ.
ಮತ್ ಬೀಚಿಗೆ ಹೇಳ್ತಾ ಇದ್ದೆ ರೂಟು.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದು ಸರ್ಜಾ ಆಕ್ಷನ್ ಕ್ವೀನ್ ಸರ್ಜಾ, ಸರ್ಜ ಬಂದು ಸರ್ಜಾ ಅಣ್ಣ ಧ್ರುವ ಸರ್ಜಾ. ಹೊಡಿರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ.
ಏರೋಪ್ಲೇನು ಏಲೇಲೇಲೇಲೋ.
ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್.
ಹೆಂಗೆ ಎತ್ತು ಅಣ್ಣ?
ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್.
ಆ?
ಇಲ್ಲ
ಏಯ್ ಒಳಗೆ ಹೋಗ್ರೋ.
ಈಗ ನೋಡಿ ಏನ್ ಮಾಡ್ತೀನಿ ಅಂತ. ಯಾಕಡೆ?
ಏಯ್ ಶೇಟಾ,
ಎಲ್ಲ ರೈಟ್ ರೈಟ್.
ಏ, ಆ ಕಡೆ ಬೀಚ್ ಮಾಡ್ಕೊಂಡು ಹೋಗ್ಬೋದು, ಹೋಗು.
ಆ ಕಡೆ ಹೋಗ್ಬೋದು.
ಹೋಗ್ಬೋದಾ?
ಹ್ಮ್, ಎರಡು ಕಡೆ ದಾರಿ ಐತೆ.
ಬೀಚ್ ಮಾಡ್ಕೊಂಡು ಹೋಗ್ಬೋದು, ಹೋಗು.
ಆಹಾ, ಬಂತಲ್ರಿ ಬೀಚು.
ಆಹಾ.
ಅಬ್ಬಾ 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 ಬೀಚ್ ನೋಡ್ರಿ ಗಾಯ್ಸ್, ಮಲ್ಪೆ ಬೀಚ್ ಆಲ್ರೆಡಿ ಐಲ್ಯಾಂಡ್.
ಆಹಾ.
ಹ್ಮ್ ಐಲ್ಯಾಂಡ್.
ಏ ಹ್ಞೂ ಕಣೋ, ಐಲ್ಯಾಂಡೇ ಅದು.
ಎಷ್ಟು ಎಸ್ಟಿ ಮೇರಿಸ್ ಐಲ್ಯಾಂಡ್ ಅಲ್ಲ.
ಅಲ್ಲಿಗೆ ಹೋಗೋದ್ ನಾವು ನಾಳೆ. ಹ್ಮ್.
ಇಲ್ಲಿ ನೋಡಿ ಬೋಟ್ಗಳು. ಎಷ್ಟು ಬೋಟ್ ಐತೆ ನೋಡಿ ಗಾಯ್ಸ್. ಅಮ್ಮಾಜಿಗೆ ಅರರರರರೇ.
ಏಯ್ ಟೀ ಕುಡ್ಕೊಂಡು ಹೋಗೋಣ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಬಂದ್ ಕುಡಿಯೋಣ ಬರಲಿ.
ಏ ಇನ್ನು ಎಷ್ಟ್ ದೂರ ಆಯ್ತು ಅದು ಮ್ಯಾಪ್ ಅಲ್ಲಿ ನೋಡು.
ಅಲ್ಲಿ ಆಟ ಆಡ್ತವ್ರಲ್ಲ.
ಅಲ್ಲಿ ಆಟ ಆಡ್ತಾವ್ರ ನೋಡು ಅದೇ.
ಓ ಮೈ ಗಾಡ್, ಏ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ. ಏ ನಾನ್ ಟೋಕನ್ ಇಸ್ಕೊಬೇಕು ಅನ್ಕೊಂಡೆ ಇವಾಗ ಒಂದ್ ನಿಮಿಷ.
ಪೊಲೀಸ್ ಕಣೋ, ಪೊಲೀಸ್ ಯಾರ ಕಾಪಾಡ್ಕೊಡ್ತಾರೆ?
ಹ್ಞೂ ಕಣ, ಅದಕ್ಕೆ ಟೋಕನ್ ಹಿಡ್ಕೊಂತಾರೆ ಅಂತ ಅನ್ಕೊಂಡೆ. ಟೋಕನ್ ಇದೆ ಏನಾದ್ರು.
ಮಲ್ಪೆದ್ ಇಲ್ಲೇ ಐತೆ, ಅಲ್ಲೇ ಹಾಕ್ಬಿಟ್ನಾ? ಬಾನು ಸುತ್ತಾಕೊಂಡ್ ಬರೋಣ, ಸುಮ್ನೆ ಸುತ್ತಾಡ್ಕೊಂಡ್ ಬರೋಣ ಬಾ.
ಎಲ್ಲಿ ಸುತ್ತಾಡ್ಕೊಂಡ್ ಬರ್ತೀಯ?
ಹಿಂಗ್ ಹೋಗ್ಬಿಟ್ಟು ಹಿಂಗ್ ಬರೋಣ. ಅಲ್ಲೆಲ್ಲಾದ್ರೂ ಅಲ್ಲೇ ಹಾಕ್ಬಿಡ್ತೀವಿ. ಅಯ್ಯಯ್ಯೋ, ಡೋರ ಡೋರ್ ಹಾಕ್ಬಿಟ್ಟವ್ರಿ.
ನಡಿ.
ಇದೇನಿದು ಪ್ಯಾರಡೈಸ್ ಐಸಲ್ ರೆಸಾರ್ಟಾ? ಏ ಇಲ್ಲ,
ನೋಡು, ನಾವು ಗಾಡಿ
ಇಲ್ಲ ಹಾಕ್ಬೋದಾ?
ಗಾಡಿ.
ಅಲ್ಲಿಗೆ ಹೋಗಿ ಸುತ್ತಾಡಕ್ಕೆ ಸ್ಟಾರ್ಟ್ ಆತಾರೆ ಹೋದ ಅಲ್ಲಿ.
ಏ ಆ ಕಡೆ ಮುಂದೆಗಡೆ ಹೋಗೋಣ ಅಂದ್ರೆ ಅಲ್ಲಿ ಬ್ಲಾಕ್ ಮಾಡ್ಬಿಟ್ಟವ್ರೆ. ಆಹಾ, ಲಲ್ಲ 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 ಲಲ್ಲ. ಗಾಯ್ಸ್, ಮಲ್ಪೆ ಮಲ್ಪೆ ಮಲ್ಪೆಗ್ ಬಂದ್ಬಿಟ್ಟಿದೀವಿ. ಈಗ ಹೋಗೋದೇ. ಅಯ್ಯಯ್ಯೋ,
ಹ್ಮ್, ಹೋಗ್ ಹೋಗೋದೇ ತೆರೆಯೋದೆ.
ಫೋನ್
ಫೋನ್ ಇದ್ರಲ್ಲಿ ಇಕ್ಕು. ಅದು ಅದ ಏ ಇಲ್ಲ, ಅದ್ ಬಿಡು, ಅದ್ ಹಂಗೆ ವರ್ಕ್ ಆಗುತ್ತಲ್ವಾ?
ಡೌಟ್, ಅದಕ್ಕಂತ ಹಾಕಕ್ಕಾಗಲ್ಲ ಬ್ರೋ.